ಸರ್, ಈಗ ಸಾಮಾನ್ಯವಾಗಿ ಒಂದಿದೆ ಸರ್, ವೈದ್ಯರು ಯಾವತ್ತೂ ಕೂಡ ಸಾಯುವವರೆಗೂ ಕೂಡ ತಮ್ಮ ವೃತ್ತಿಯಲ್ಲಿ ಇದ್ದೇ ಇರ್ತಾರೆ ಅನ್ನೋ ಹಾಗೆ. ಅಧಿಕಾರ ಹೋಗ್ಬೋದು ಸರ್ ನಾಳೆ ನಿಮ್ದು, ಆದ್ರೆ ತಾವು ಪರ್ಯಾಯವಾಗಿ ನಾಳೆ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಜನರ ಸೇವೆ ಮಾಡ್ತಿದ್ದೀರಿ?
ಇದು ನಮ್ಮ ವೈದ್ಯರಿಗೆ ನಮ್ಮ ವೃತ್ತಿ ಏನಿದೆ, ಇದು ಒಂದು ಪುಸ್ತಕ ಇದ್ದಾಗೆ. ಇವಾಗ ಮೊದಲನೇ ಪೇಜು ಆಯಿತು, ಬಟ್ ನೆಕ್ಸ್ಟ್ ಪೇಜ್ ಇದ್ದೇ ಇದೆ ನಮಗೆ, ಗೊತ್ತಾಯ್ತಾ? ವೃತ್ತಿ ನೆಕ್ಸ್ಟ್ ಪೇಜು ನಮ್ಮ ವೃತ್ತಿನಲ್ಲೇ ಮುಂದುವರಿತೀವಿ.
ಸರ್, ನೆಕ್ಸ್ಟ್ ಪೇಜ್ ಏನು ಸರ್?
ಅಂದರೆ ನಾನು ಎಲ್ಲಿ ಹೋದರೂ ಕೂಡ ಮಧ್ಯಮ ವರ್ಗದ ರೋಗಿಗಳ ಜೊತೆನೇ ಸಂಪರ್ಕ ಹೆಚ್ಚಿರುತ್ತೆ. ನಾನು ಆ ಆಸ್ಪತ್ರೆಗಳಲ್ಲಿ ಯಾವ ಆಸ್ಪತ್ರೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಅಲ್ಲೂ ಕೂಡ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ.
ಟೀಚಿಂಗಿಗೆ ಏನಾದರೂ ಹೋಗ್ಬೇಕಂತ ಇದ್ದೇನೆ ಸರ್?
ಅದು ಟೀಚಿಂಗ್ ಇದ್ದೇ ಇರುತ್ತೆ ನಮಗೆ. ಟೀಚಿಂಗ್ ಅಂದರೆ ನಮ್ಮದು ಎರಡೂ ಇರುತ್ತೆ. ಟೀಚಿಂಗು ಅದು ನನ್ನ ಪ್ಯಾಷನ್ನು, ನನ್ನ ಹೃದಯಕ್ಕೆ ಹತ್ತಿರವಾದದ್ದು ಟೀಚಿಂಗು. ನಾನು ಈ ಆಸ್ಪತ್ರೆಯಲ್ಲಿ ಕೇವಲ ನಿರ್ದೇಶಕನಾಗಿ, ಡೈರೆಕ್ಟರಾಗಿ ಮಾತ್ರ ಕೆಲಸ ಮಾಡಿಲ್ಲ, ಡ್ಯೂಟಿ ಡಾಕ್ಟ್ರಾಗಿ ಕೆಲಸ ಮಾಡಿದ್ದೀನಿ,
ರಾಜೀವ್ ಗಾಂಧಿ ಕುಲಸಚಿವರಾಗಬೇಕು ಅನ್ನೋಂಥದ್ದು ಕೂಡ ಕನಸಿತ್ತು ತಮಗೆ.
ಆರ್ಕಿಟೆಕ್ಟಾಗಿ ಕೆಲಸ ಮಾಡಿದ್ದೀನಿ, ಇಂಜಿನಿಯರಾಗಿ ಕೆಲಸ ಮಾಡಿದ್ದೀನಿ, ಫಿಲಾಂಥ್ರಫಿಸ್ಟ್ ಆಗೂ ಕೆಲಸ ಮಾಡಿದ್ದೀನಿ. ವೈಸ್ ಚಾನ್ಸಲರ್ ಪೋಸ್ಟ್ ನನಗೆ 2 ಸರಿ ನನಗೆ ಅದು ಬಂತು ಆಫರು, ನಾನು ಬೇಡ ಅಂತ ಹೇಳಿದೆ. ಯಾಕೆಂದರೆ ಅಲ್ಲಿ ಸಾಮಾನ್ಯ ಜನರಿಗೆ ನಾವು ಸರ್ವಿಸ್ ಮಾಡೋಕ್ಕಾಗೋದಿಲ್ಲ.
ಸರ್, ಈಗ ಸಾಮಾನ್ಯವಾಗಿ ಒಂದಿದೆ ಸರ್, ವೈದ್ಯರು ಯಾವತ್ತೂ ಕೂಡ ಸಾಯುವವರೆಗೂ ಕೂಡ ತಮ್ಮ ವೃತ್ತಿಯಲ್ಲಿ ಇದ್ದೇ ಇರ್ತಾರೆ ಅನ್ನೋ ಹಾಗೆ. ಅಧಿಕಾರ ಹೋಗ್ಬೋದು ಸರ್ ನಾಳೆ ನಿಮ್ದು, ಆದ್ರೆ ತಾವು ಪರ್ಯಾಯವಾಗಿ ನಾಳೆ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಜನರ ಸೇವೆ ಮಾಡ್ತಿದ್ದೀರಿ?
ಇದು ನಮ್ಮ ವೈದ್ಯರಿಗೆ ನಮ್ಮ ವೃತ್ತಿ ಏನಿದೆ, ಇದು ಒಂದು ಪುಸ್ತಕ ಇದ್ದಾಗೆ. ಇವಾಗ ಮೊದಲನೇ ಪೇಜು ಆಯಿತು, ಬಟ್ ನೆಕ್ಸ್ಟ್ ಪೇಜ್ ಇದ್ದೇ ಇದೆ ನಮಗೆ, ಗೊತ್ತಾಯ್ತಾ? ವೃತ್ತಿ ನೆಕ್ಸ್ಟ್ ಪೇಜು ನಮ್ಮ ವೃತ್ತಿನಲ್ಲೇ ಮುಂದುವರಿತೀವಿ.
ಸರ್, ನೆಕ್ಸ್ಟ್ ಪೇಜ್ ಏನು ಸರ್?
ಅಂದರೆ ನಾನು ಎಲ್ಲಿ ಹೋದರೂ ಕೂಡ ಮಧ್ಯಮ ವರ್ಗದ ರೋಗಿಗಳ ಜೊತೆನೇ ಸಂಪರ್ಕ ಹೆಚ್ಚಿರುತ್ತೆ. ನಾನು ಆ ಆಸ್ಪತ್ರೆಗಳಲ್ಲಿ ಯಾವ ಆಸ್ಪತ್ರೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಅಲ್ಲೂ ಕೂಡ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ.
ಟೀಚಿಂಗಿಗೆ ಏನಾದರೂ ಹೋಗ್ಬೇಕಂತ ಇದ್ದೇನೆ ಸರ್?
ಅದು ಟೀಚಿಂಗ್ ಇದ್ದೇ ಇರುತ್ತೆ ನಮಗೆ. ಟೀಚಿಂಗ್ ಅಂದರೆ ನಮ್ಮದು ಎರಡೂ ಇರುತ್ತೆ. ಟೀಚಿಂಗು ಅದು ನನ್ನ ಪ್ಯಾಷನ್ನು, ನನ್ನ ಹೃದಯಕ್ಕೆ ಹತ್ತಿರವಾದದ್ದು ಟೀಚಿಂಗು. ನಾನು ಈ ಆಸ್ಪತ್ರೆಯಲ್ಲಿ ಕೇವಲ ನಿರ್ದೇಶಕನಾಗಿ, ಡೈರೆಕ್ಟರಾಗಿ ಮಾತ್ರ ಕೆಲಸ ಮಾಡಿಲ್ಲ, ಡ್ಯೂಟಿ ಡಾಕ್ಟ್ರಾಗಿ ಕೆಲಸ ಮಾಡಿದ್ದೀನಿ,
ರಾಜೀವ್ ಗಾಂಧಿ ಕುಲಸಚಿವರಾಗಬೇಕು ಅನ್ನೋಂಥದ್ದು ಕೂಡ ಕನಸಿತ್ತು ತಮಗೆ.
ಆರ್ಕಿಟೆಕ್ಟಾಗಿ ಕೆಲಸ ಮಾಡಿದ್ದೀನಿ, ಇಂಜಿನಿಯರಾಗಿ ಕೆಲಸ ಮಾಡಿದ್ದೀನಿ, ಫಿಲಾಂಥ್ರಫಿಸ್ಟ್ ಆಗೂ ಕೆಲಸ ಮಾಡಿದ್ದೀನಿ. ವೈಸ್ ಚಾನ್ಸಲರ್ ಪೋಸ್ಟ್ ನನಗೆ 2 ಸರಿ ನನಗೆ ಅದು ಬಂತು ಆಫರು, ನಾನು ಬೇಡ ಅಂತ ಹೇಳಿದೆ. ಯಾಕೆಂದರೆ ಅಲ್ಲಿ ಸಾಮಾನ್ಯ ಜನರಿಗೆ ನಾವು ಸರ್ವಿಸ್ ಮಾಡೋಕ್ಕಾಗೋದಿಲ್ಲ.
Thank you sir. ಇದಿಷ್ಟು ಮಂಜುನಾಥ್ ಅವರು ಹೇಳುವಂಥದ್ದು. ಸದ್ಯ ಸೇವೆಯಿಂದ ನಿವೃತ್ತಿ ಹೊಂದಿದ್ರು ಕೂಡ ಜನರ ಸೇವೆಯಲ್ಲಿ ಸದಾ ಇರ್ತೀನಿ ಅನ್ನೋ ಅಭಿಪ್ರಾಯವನ್ನು ಕೂಡ TV9 ಜೊತೆ ಹಂಚ್ಕೋತಾರೆ. ಕ್ಯಾಮರಾಮನ್ ಗಣೇಶ್ ಪ್ರಸಾದ್ ಜೊತೆ ವಿನಯ್ ಕುಮಾರ್ ಕಾಶ್ಮನವರ್, TV9 Bengaluru.